ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಚಾರಗಳು ಒಂದಷ್ಟು ಕಮೆಂಟ್ಸ್ ಅಲ್ಲಿ ನೀವು ಒಂದಷ್ಟು ಕ್ವಶನ್ಸ್ಗಳನ್ನ ಕೇಳ್ತಾ ಇದ್ದೀರಾ, ಸ್ಪೆಷಲಿ ರೇಷನ್ ಕಾರ್ಡಿನ ಬಗ್ಗೆ. ಸೊ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡುವಂತ ಒಂದು ವಿಡಿಯೋ ಆಗಿರುತ್ತೆ. ತುಂಬಾ ಜನ ತುಂಬಾ ತರ ಕ್ವಶನ್ಸ್ಗಳನ್ನ ಕೇಳ್ತಾ ಇರ್ತೀರಾ ಅಲ್ವಾ? ಸೊ ಎಲ್ಲದಕ್ಕೂ ಇವಾಗ ಉತ್ತರನ ಕೊಡ್ತಾ ಹೋಗೋಣ. ಹಾಗೇನೆ ಮತ್ತೊಂದಷ್ಟು ಕ್ಲಾರಿಫಿಕೇಶನ್ಸ್ ಕೂಡ ರೇಷನ್ ಕಾರ್ಡ್ಗಳ ಬಗ್ಗೆ ಬರ್ತಾ ಇರುವಂತದ್ದು, ಅದ್ರ ಬಗ್ಗೆನೂ ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ಮಾತಾಡ್ತಾ ಹೋಗೋಣ. ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಅರ್ಧಂಬರ್ಧ ನಾಲೆಜ್ನ ತಿಳ್ಕೊಳ್ಳೋದು ಬೇಡ, ಪೂರ್ತಿಯಾಗಿ ಸಂಪೂರ್ಣವಾಗಿ ವಿಚಾರಗಳನ್ನ ತಿಳ್ಕೊಳ್ಳಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ. ಇವಾಗ ನಿನ್ನೆನೆ ನಿಮ್ಗೆ ನಾನು ಗುಡ್ ನ್ಯೂಸ್ ಅಂತ ಹೇಳಿದೆ, ರೇಷನ್ ಕಾರ್ಡ್ ಇದ್ದವರಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬಿಟ್ಟು. ಗುಡ್ ನ್ಯೂಸ್ ಯಾಕೆ ಅಂತ ಹೇಳಿದ್ರೆ, ನಿನ್ನೆ ನಿಮಗೆ ಆಲ್ಮೋಸ್ಟ್ ಯಾರ್ದೆಲ್ಲ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಕ್ಯಾನ್ಸಲೇಷನ್ ಮಾಡಿದ್ರು, ಅಂದ್ರೆ ಅರ್ಹರ ಫಲಾನುಭವಿಗಳ್ದು ಯಾರ್ದೆಲ್ಲ ಕ್ಯಾನ್ಸಲೇಷನ್ ಮಾಡಿದ್ರು ಬಿ ಪಿ ಎಲ್ ಕಾರ್ಡ್ನ, ನಿನ್ನೆ ಮಧ್ಯಾಹ್ನ ಮೂರು ಗಂಟೆ ನಂತರ ಅದನ್ನ ನಾವು ವಿತರಣೆ ಮಾಡ್ತೀವಿ, ಅದನ್ನ ಸರಿಪಡಿಸ್ತಾ ಇದೀವಿ. ಈಗ ಆಲ್ರೆಡಿ ಸಾರ್ಟ್ ಔಟ್ ಆಗ್ತಾ ಇದೆ. ಮೂರು ಗಂಟೆ ನಂತರ ಬಂದು ಆಹಾರ ಮತ್ತು ಇಲಾಖೆಯಲ್ಲಿ ಕಲೆಕ್ಟ್ ಮಾಡ್ಕೋಬಹುದು ಅಂತ ಕೂಡ ವರದಿನ ಸಲ್ಲಿಸಿದಂತ ಸರ್ಕಾರ. ಸೊ ನಿನ್ನೆಯಿಂದನೂ ಪ್ರೊಸೆಸಿಂಗ್ ಶುರುವಾಗಿದೆ. ಸೊ ನಿಮ್ಗಳಿಗೆ ಆದಷ್ಟು ಬೇಗ ನಿಮ್ಮ ರೇಷನ್ ಕಾರ್ಡ್ಗಳು ತಲುಪತ್ತೆ. ನಿನ್ನೆ ಮೂರು ಗಂಟೆಯಿಂದನೇ ಆಲ್ರೆಡಿ ಡಿಸ್ಟ್ರಿಬ್ಯೂಷನ್ ಶುರುವಾಗಿದೆ. ಯಾರ್ದೆಲ್ಲ ಇಲ್ಲಿಗಲ್ ಆಗಿ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿದ್ರೆ, ನೀವು B P L ration card ಹೋಲ್ಡರೇ ಆಗಿರ್ತೀರಾ, ನಿಮ್ಮ ಆದಾಯ ಆಗಿರ್ಬೋದು, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡ್ತಾ ಇರ್ತೀರಾ. ಆದ್ರೂ ಸಹ ನೀವು ಜಿ ಎಸ್ ಟಿ ಪೇರ್ ಅಂತ ಹೇಳ್ಬಿಟ್ಟು ಆ ರೇಷನ್ ಕಾರ್ಡ್ನ ಕ್ಯಾನ್ಸಲೇಷನ್ ಮಾಡಿದ್ದಾರೆ ನೋಡಿ. ಇಂಥವರ ಕಾರ್ಡ್ಗಳು ಇವಾಗ ಸರಿ ಹೋಗ್ತಾ ಇದೆ. ನಿನ್ನೆಯಿಂದನೇ ಡಿಸ್ಟ್ರಿಬ್ಯೂಷನ್ ಶುರುವಾಗಿದೆ. ನೀವು ಸಹ ಹೋಗಿ ಆಹಾರ ಮತ್ತು ಇಲಾಖೆ ಏನಿದೆಯಲ್ಲ, ಆಹಾರ ಇಲಾಖೆಯಲ್ಲಿ ನೀವು ಅಥವಾ ನಿಮ್ಮ ತಾಲೂಕಲ್ಲಿರುವಂಥ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಸಹ ನೀವು ಕಲೆಕ್ಟ್ ಮಾಡ್ಕೋಬಹುದಾಗಿದೆ. ಸೊ ಅದ್ರ ಬಗ್ಗೆನೇ ಈ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿನ ಹೇಳಿದ್ದೀನಿ. ಜೊತೆಗೆ ಇವಾಗ ನೀವು ಕಮೆಂಟ್ಸ್ ಅಲ್ಲಿ ಹಾಕ್ತಾ ಇರುವಂತ ಒಂದಷ್ಟು ಪ್ರಶ್ನೆಗಳಿಗೆ ಈಗ ಉತ್ತರ ಕೊಡ್ತಾ ಹೋಗ್ಬಿಡೋಣ. ನ್ಯೂ ರೇಷನ್ ಕಾರ್ಡ್ ಯಾವಾಗ ಬರುತ್ತೆ? ಆ, ನೀವು ರೇಷನ್ ಕಾರ್ಡ್ ಅರ್ಜಿನ ಅಂದ್ರೆ ಹೊಸದಾಗಿ ಅರ್ಜಿ ಸಲ್ಲಿಸಬೇಕು ಅಂತ ಕಾಯ್ತಾ ಇದ್ದೀರಾ ಅಂತ ಹೇಳಿದ್ರೆ ಅವಕಾಶ ಸದ್ಯಕ್ಕೆ ಇಲ್ಲ, ಅವಕಾಶನ ಸದ್ಯದ ಮಟ್ಟದಲ್ಲಿ ಕೊಟ್ಟಿಲ್ಲ. ಯಾಕಂದ್ರೆ ಇವಾಗ ಕ್ಯಾನ್ಸಲೇಷನ್ ಆಗಿರೋ ರೇಷನ್ ಕಾರ್ಡ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದಾರಲ್ವಾ, ಅಂದ್ರೆ ಅದೇ ಹೇಳದ್ನಲ್ಲ, ಇಲ್ಲಿಗಲ್ ಆಗಿ ಯಾರ್ದೋ ಕ್ಯಾನ್ಸಲ್ ಆಗಿದೆ ಅಂತವ್ರದ್ದು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇರೋದ್ರಿಂದ ಹೊಸ ಕಾರ್ಡ್ಗೆ ಅರ್ಜಿ ಸಲ್ಲಿಸೋಕೆ ನಿಮ್ಗೆ ಅವಕಾಶ ಸಿಗೋದಿಲ್ಲ ಸದ್ಯದ ಮಟ್ಟದಲ್ಲಿ. ವಿಡಿಯೋಸ್ನ ಫಾಲೋ ಮಾಡ್ತಾ ಇರಿ, ಅಪ್ಡೇಟ್ ಸಿಕ್ಕಿದ ತಕ್ಷಣ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮ್ಯಾಮ್, ಬರೀ ರೇಷನ್ ಬರೀ ರೇಷನ್ ಕ್ಯಾನ್ಸಲ್ ಆಗಿರೋದು ತ್ರೀ ಮಂತ್ಸ್ ಬ್ಯಾಕ್ ತಿದ್ದುಪಡಿ ಕೊಟ್ಟಿದ್ದೀವಿ, ಅದು ಮಾತ್ರ ಹೇಗೆ? ನೋಡಿ, ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ರು ಲಾಸ್ಟ್ ಯಾವಾಗ ಅಂತ ಹೇಳಿದ್ರೆ ಕರೆಕ್ಟ್ ತ್ರೀ ಮಂತ್ಸ್ ಹಿಂದೆ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ರು. ಅದಾದ್ಮೇಲೆ ಈ ಶ್ರಮ ಕಾರ್ಡ್ ಇದ್ದವ್ರಿಗೂ ಸಹ ಅವಕಾಶನ ಕೊಟ್ಟಿದ್ರು. ತಿದ್ದುಪಡಿ ಮಾಡ್ತಾ ಇದ್ದಾರೆ, ಇನ್ನೂ ಸಹ ಅದನ್ನ ಡಿಸ್ಟ್ರಿಬ್ಯೂಷನ್ ಮಾಡಿಲ್ಲ ಇವರು. ತಿದ್ದುಪಡಿ ಮಾಡಿದ್ದಾರೆ, ಅದರಲ್ಲಿ ನಿಮಗೆ ಕ್ಯಾನ್ಸಲ್ ಆಗಿರೋದನ್ನ ತಿದ್ದುಪಡಿ ಮಾಡ್ತಾ ಇಲ್ಲ ಅವರು. ಇವಾಗ ರೀಸೆಂಟ್ ಇಶ್ಯೂ ಏನಿದೆ ನಮಗೆ, ಈ ರೀಸೆಂಟ್ ಇಶ್ಯೂ ಮೇಲೆ ಸರ್ಕಾರದವರು ಫೋಕಸ್ ಮಾಡ್ತಾ ಇರೋದ್ರಿಂದ ನಿಮ್ಗೆ ಇನ್ನೂ ಬಹಳಷ್ಟು ಟೈಮ್ ತಗೊಳುತ್ತೆ ಇದ್ರದ್ದು ಡಿಸ್ಟ್ರಿಬ್ಯೂಷನ್ ಆಗಕ್ಕಂದ್ರೆ ಹಳೆ ಕಾರ್ಡ್ಗಳು ಡಿಸ್ಟ್ರಿಬ್ಯೂಷನ್ ಆಗೋದಕ್ಕೆ.
ಒನ್ ವೀಕ್ ಟೈಮ್ ಬೇಕು ಗಾರ್ಮೆಂಟ್ಸ್ಗೆ ತಿಳಿಸಿ. ಹೌದು, ಟೈಮ್ ತಗೊಳುತ್ತೆ. ನಾನು ಹೇಳಿದೆ ನಿನ್ನೆ ವಿಡಿಯೋಸಲ್ಲಿ ನಿಮಗೆ ಸ್ವಲ್ಪ ಟೈಮ್ ತಗೊಳುತ್ತೆ ಇದು. ನಿನ್ನೆಯಿಂದ ಡಿಸ್ಟ್ರಿಬ್ಯೂಷನ್ ಶುರುವಾಗಿದೆ ಅಂದರೆ ನಿನ್ನೆನೆ ಯಾರಿಗೂ ಸಿಗೋದಿಲ್ಲ ಕಾರ್ಡು, ಸ್ವಲ್ಪ ಕಾಲಾವಕಾಶ ತಗೊಂತಾರೆ ಅಂತ ಹೇಳಿ. Next, hi madam, please tell me, I need to add my son's name, so please tell me the website is open. ಸದ್ಯಕ್ಕೆ ಇದನ್ನ ತಿದ್ದುಪಡಿ ಅಂತ ಕರೀತಾರೆ, ಇದಕ್ಕೆ ಅವಕಾಶ ಕೊಟ್ಟಿಲ್ಲ. ನೀವು ವೆಬ್ಸೈಟಲ್ಲಿ ಹೋಗಿ ಹಾಕೋದಕ್ಕಾಗೋದಿಲ್ಲ. ವಿಡಿಯೋನ ಫಾಲೋ ಮಾಡ್ತಾ ಇರಿ, ನಾನು ತಿದ್ದುಪಡಿಗೆ ಅವಕಾಶ ಕೊಟ್ಟಿದ ತಕ್ಷಣ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಅವಾಗ ಅರ್ಜಿನ ಸಲ್ಲಿಸ್ಬೋದು. ಎ ಪಿ ಎಲ್ ಕಾರ್ಡ್ ಯಾವಾಗ? ಎ ಪಿ ಎಲ್ ಕಾರ್ಡ್ ಬಗ್ಗೆ ಸದ್ಯಕ್ಕಂತೂ ಯಾವುದೇ ರೀತಿಯಾಗಿರುವಂಥ ಮಾಹಿತಿಗಳು ಬರ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇವಾಗ ಮೇಜರ್ ಆಗಿ B P L Antyodaya card ಮೇಲೆ ಫೋಕಸ್ ಮಾಡ್ತಾ ಇರೋದ್ರಿಂದ ಸರ್ಕಾರದವರು ಎ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಸ್ವಲ್ಪ ನಿರಾಸೆನೆ. ಸದ್ಯದ ಮಟ್ಟದಲ್ಲಿ ಯಾವುದೇ ರೀತಿಯಾಗಿರುವಂಥ ಅಪ್ಡೇಟ್ಸು ಎ ಪಿ ಎಲ್ಗಿಲ್ಲ. A P L card name cancel ಮಾಡೋಕೆ ಆಗಲ್ವಾ ಮೇಡಮ್, ಪ್ಲೀಸ್ ರಿಪ್ಲೈ. ಈಗ ಅದೇ ಹೇಳದ್ನಲ್ಲ, ಎ ಪಿ ಎಲ್ಗೆ ಯಾವುದೇ ರೀತಿಯಾಗಿರುವಂಥ ಹೊಸ ಕಾರ್ಡ್ಗಾಗಲಿ ಅಥವಾ ತಿದ್ದುಪಡಿಗಾಗಿ ಅವಕಾಶ ಇಲ್ಲ. ಬಂದ ಮೇಲೆ ನಾನು ಹೇಳ್ತೀನಿ. ಮೇಡಮ್, ರೇಷನ್ ಕಾರ್ಡ್ ಕರೆಕ್ಷನ್ ಮಾಡಿದ್ದಾರೆ, ಗೃಹಲಕ್ಷ್ಮಿ ಅಮೌಂಟ್ ಬರಲ್ವಾ ಅಥವಾ ಲೇಟ್ ಆಗುತ್ತಾ, ಪ್ಲೀಸ್ ತಿಳಿಸಿ. ನಿಮಗೆ ಕರೆಕ್ಷನ್ ಮಾಡ್ತಾ ಇದ್ದಾರಲ್ವಾ ಇವಾಗ ರೇಷನ್ ಕಾರ್ಡು ಇವಾಗ ಸರಿ ಮಾಡ್ತಾ ಇದ್ದಾರೆ. ಸರಿ ಮಾಡಿ ರೇಷನ್ ಕಾರ್ಡ್ನ ಆಕ್ಟಿವೇಟ್ ಮಾಡಬೇಕು ಅವರು. ಆಕ್ಟಿವೇಟ್ ಮಾಡಿದ್ಮೇಲೆ ನಿಮ್ಗೆ ಗೃಹಲಕ್ಷ್ಮಿ ಹಣ ಸಿಗುವಂಥದ್ದು. ಸೊ ಅಲ್ಲಿ ತನಕ ಸ್ವಲ್ಪ ನೀವು ಕಾಯ್ಬೇಕಾಗುತ್ತೆ. ಆಕ್ಟಿವೇಟ್ ಆಗೋ ತನಕ ನಾವಾಗ್ಲಿ ನೀವಾಗ್ಲಿ ಏನು ಮಾಡೋಕ್ಕಾಗಲ್ಲ, ಸರ್ಕಾರದ ಕೈಯಲ್ಲಿ ಇರುವಂಥದ್ದು. ನೆಕ್ಸ್ಟು ಮೇಡಮ್, ನಮ್ಮದು ರೇಷನ್ ಕಾರ್ಡ್ ಅಡ್ರೆಸ್ ಚೇಂಜ್ ಮಾಡಿಸ್ಬೇಕು, ತಿದ್ದುಪಡಿ ಮಾಡಿದ್ದಾರೆ, ಗೃಹಲಕ್ಷ್ಮಿ ಅಮೌಂಟ್ ಬರೋದು ಲೇಟ್ ಆಗುತ್ತೆ, ಲೇಟ್ ಆದರೆ ಎಷ್ಟು ಲೇಟ್ ಆಗುತ್ತೆ, ಪ್ಲೀಸ್ ರಿಪ್ಲೈ ಮಾಡಿ. ಲೇಟ್ ಆಗುತ್ತೆ ಅಂತ ಹೇಳಿದ್ರೆ ಅದು ನಾವು ಹೇಳೋಕ್ಕಾಗಲ್ಲ, ಯಾಕಂದ್ರೆ ಇವಾಗ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ತಿದ್ದುಪಡಿ ಎಲ್ಲ ನೀವು ನೋಡಿ ಅಡ್ರೆಸ್ ಚೇಂಜ್ ಮಾಡಿಸ್ಕೋಬೇಕು ಅಂತ ಹೇಳ್ತಾ ಇದ್ದೀರಾ, ಇದೆಲ್ಲ ಆಗಿ ಕ್ರಾಸ್ ವೆರಿಫಿಕೇಶನ್ ಆಗಿ ನಂತರ ನಿಮಗೆ ಗೃಹಲಕ್ಷ್ಮಿ ಹಣ ಬರ್ಬೋದು. ನನ್ನ ಪ್ರಕಾರ ಒಂದು ತಿಂಗಳು ಕಾಲಾವಕಾಶ ಇದಕ್ಕೆ ತಗೋಬೋದು ಅಂತ ಅನಿಸ್ತಾ ಇದೆ. ನಾನು ಸಿಕ್ಸ್ ಮಂತ್ಸ್ ರೀಸನ್ ಏನು ರೇಷನ್ ತಗೊಂಡಿಲ್ಲ ಅಂತ ಕೂಡ ಒಬ್ರು ನಂಗೆ ಹಾಕಿದ್ರು. ಆರು ತಿಂಗಳು ರೇಷನ್ ತಗೊಂಡಿಲ್ಲ, ರೇಷನ್ ನಮಗೆ ಸಿಗುತ್ತಾ ಅಂತ ಹೇಳಿ. ಆರು ತಿಂಗಳು ನೀವು ರೇಷನ್ನ ತಗೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ರೇಷನ್ ಕಾರ್ಡು ಕ್ಯಾನ್ಸಲೇಷನ್ ಆಗುತ್ತೆ ಅಂತ ಹೇಳಿ ಸುಮಾರು ಸತಿ ವಿಡಿಯೋನ ನಾನು ಮಾಡಿ ಹಾಕ್ಬಿಟ್ಟಿದ್ದೀನಿ. ನೀವು ವಿಡಿಯೋನ ನೋಡಿಲ್ಲ, ಫಾಲೋ ಮಾಡಲಿಲ್ಲ ಅಂತ ಹೇಳಿದ್ರೆ ರೇಷನ್ ಕಾರ್ಡ್ ಖಂಡಿತ ಕ್ಯಾನ್ಸಲ್ ಆಗಿರುತ್ತೆ. ಇದು ರೀಟೈನ್ ಮಾಡ್ತಾರಾ, ಹೊಸದಾಗಿ ಕಾರ್ಡ್ ಕೊಡ್ತಾರಾ ನಮಗೆ ಅಥವಾ ಆಕ್ಟಿವೇಟ್ ಮಾಡ್ತಾರಾ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಸರ್ಕಾರದವರು ಯಾವುದೇ ರೀತಿಯಾಗಿರುವಂಥ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ. ಆದ್ರೆ ನೀವು ಒಂದು ಚಾನ್ಸ್ನ ತಗೋಬಹುದು. ನಿಮ್ಮ ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಹಾಗೆ ಮನೆಯಲ್ಲಿರುವಂಥ ಎಲ್ಲರದು ಆಧಾರ್ ಕಾರ್ಡ್ನ ಆಹಾರ ಇಲಾಖೆಗೆ ಹೋಗಿ, ಇಲ್ಲಾಂದ್ರೆ ನಿಮ್ಮ ರೇಷನ್ ಡಿಪೋಗೆ ಹೋಗಿ ರಿಕ್ವೆಸ್ಟ್ ಮಾಡಿ ಈ ಥರ ಹಂಗಾಗಿದೆ ಅಂತ ಹೇಳಿ. ಸೊ ಚಾನ್ಸಸ್ ಚೆನ್ನಾಗಿದ್ರೆ ನಿಮ್ಮ ಕಾರ್ಡು ರಿಯಾಕ್ಟಿವೇಟ್ ಮಾಡ್ಕೊಡ್ತಾರೆ, ಇಲ್ಲ ಅಂತ ಹೇಳಿದ್ರೆ ಪರ್ಮನೆಂಟಾಗಿ ಕ್ಯಾನ್ಸಲ್ ಆಗುತ್ತೆ. ನಾನು ಹೇಳೋ ವಿಡಿಯೋಸ್ನ ಅದಕ್ಕೆ ಪೂರ್ತಿಯಾಗಿ ನೋಡಿ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳೋದು ಇದೇ ಕಾರಣಕ್ಕೆ ನಾನು. ಯಾಕಂದ್ರೆ ಬಹಳಷ್ಟು ಅಪ್ಡೇಟ್ಸ್ಗಳನ್ನ ಕೊಡ್ತಾನೆ ಬರ್ತಾ ಇರ್ತೀನಿ ನಾನು. ತಿದ್ದುಪಡಿ ಆಗಿರ್ಬೋದು, ಇ ಕೆ ವೈ ಸಿ ಆಗಿರ್ಬೋದು. ನೀವು ವಿಡಿಯೋಸ್ ನೋಡಿಲ್ಲ ಅಂತ ಹೇಳಿದ್ರೆ ಇವಾಗ ನೀವು ಅದಕ್ಕೆ ಪಶ್ಚಾತ್ತಾಪ ಪಡ್ತೀರಾ. ಯಾಕಂದ್ರೆ ಮೊದಲನೇ ಸ್ಟೆಪ್ಪಲ್ಲೇ ನಾನು ವಾರ್ನಿಂಗ್ನ ಕೊಟ್ಟಿರ್ತೀನಿ, ಮಾಡಿಸ್ಕೊಳ್ಳಿ ಹೋಗಿ ಅಂತ ಹೇಳಿ. ಬಟ್ ಆದರೂ ನಮ್ಮ ಜನ ಕೇಳಿರಲ್ಲ, ಅಥವಾ ಲೇಟಾಗಿ ನಾನು ವಿಡಿಯೋ ನೋಡಿರ್ತೀರಾ, ಲೇಟಾಗಿ ನನ್ನ ಚಾನಲ್ ನೋಡಿರ್ತೀರಾ. ಸೊ ಇದೆಲ್ಲ ಸಮಸ್ಯೆ ಉಂಟಾಗುತ್ತೆ. ಸೊ ಪ್ರತಿನಿತ್ಯ ಅಪ್ಡೇಟ್ಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕಾನ್ ಒತ್ಕೊಳ್ಳಿ, ನಿಮಗೆ ನೋಟಿಫಿಕೇಶನ್ಸ್ ಫೋನಿಗೆ ಬರ್ತಾ ಇರುತ್ತೆ.
ಎಲ್ಲರಿಗೂ ಕಮೆಂಟ್ಸ್ಗೆ ನಾನು ರೆಸ್ಪಾನ್ಸ್ ಮಾಡೋಕ್ಕಾಗಲ್ಲ, ಅದಕ್ಕೇನೆ ಅದರ ಬದಲಾಗಿ ನಾನು ವಿಡಿಯೋಸ್ನ ಮಾಡಿ ಹಾಕ್ತೀನಿ. ನಿಮ್ಗೆ ಏನೇ ಡೌಟ್ಸ್ಗಳಿದ್ರು ಖಂಡಿತ ಕಮೆಂಟ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ಈ ವಿಡಿಯೋಯಿಂದ ನಿಮ್ಗೆ ಒಂದಷ್ಟು ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ನಿಮ್ಗೆ ಏನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.